ನಿಮ್ಗೆ ಹೊಡೆ ಆತರ ಕೈ ಮಾಡಿದಾರೆ ಯಾರನ್ನ?
ಸರ್ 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 ಏ ಒಂದ್ ನಿಮಿಷ sir sir
ಅಲ್ಲ, ಮಾಡಿದ್ರೆ ಮತ್ತೆ ಅದು ಬೇರೆನೇ ಇರುತ್ತೆ ಅದು.
ಅಲ್ಲಲ್ಲ, ಯಾರನ್ನ ಮಾಡಿದಾರೆ? ಯಾರ ಅವ್ರ ಏಕ
sir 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 sir
ನಿನ್ನ ಸರ್
ಏಕವಚನ ಏನ್ ಮಾತಾಡಿದ್ರೆ?
sir ಇವಾಗ ಇವಾಗ ಪಬ್ಲಿಕ್ ಅಂದ್ರೆ ಓಕೆ, ಪಬ್ಲಿಕ್ ಅಂದ್ರೆ ಪಬ್ಲಿಕ್ ಇಲ್ಲಿ ಬರ್ಲಾರ್ದೆ ನಿಮ್ಮ ಮನೆಗೆ ಬರಕ್ಕಾಗತ್ತಾ?
ಆಯ್ತು ಬಿಡ್ರಿ. ಸಪ್ ನೋಡ್ರಿ, ನೀವ್ ಹೇಳಿ ಸತ್ಯ, ನಾನು
ಆಹಾ,
ಇಲ್ಲ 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 ಸರ್,
ಅದನ್ನ ಹೇಳ್ತಿಲ್ಲ ನಾನು.
ಪಬ್ಲಿಕ್ ಇಲ್ಲಿ ಬರಲಾರದೆ ನಿಮ್ಮ
ಅವರೆಲ್ಲ ಅವ್ರು
ಅವನು ಇವಾಗ ಅಲ್ಲ, ಅವ್ರು
ಮನೆಗೆ ಏನಾದ್ರು
ಏಕವಚನದಲ್ಲಿ
ಏನ್ ಅಂದಾರ
ಬರಕ್ಕಾಗತ್ತಾ?
ಮಾತಾಡೋರಪ್ಪ
ನಿಮ್ಗೆ? ಏಕವಚನ ಮಾತಾಡಿದಾರ?
ಅಲ್ಲ ಸರ್, ಇವಾಗ ಜಾಸ್ತಿ ಜಾಸ್ತಿ ಜನ ಆದ್ರೂ ಅದಕ್ಕ ಅದಕ್ಕ
ಸರ್, ಅವ್ರದ್ದು I D card ಎಲ್ಲಿ?
ನಾನು ಏನ್ ಅಂದಿಲ್ಲ ಅಣ್ಣ, ಸ್ವಲ್ಪ
ಫ್ರಸ್ಟ್ರೇಷನ್ ಇಂದ ಹೇಳಿರ್ಬೋದು ಅಂತಂದ್ರೆ.
ಏ ಅಶೋಕ,
ನೋಡಿ.
Sir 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 ಒಂದ್
I D card ಎಲ್ಲಿ?
ನೀನು ಸ್ವಲ್ಪ ಸಮಾಧಾನ ಇರು,
ಏ ಕಾಸಿಂ, ಒಂದ್ ನಿಮಿಷ ಇರು, ಒಂದ್
ಮಾತಾಡ
ತಾಳ್ಮೆಯಿಂದ ಇರು.
ನಿಮಿಷ ಇರು ತಾಳ್ಮೆಯಿಂದ
ತಾಳ್ಮೆಯಿಂದ ಇಲ್ಲ ಅಂದ್ರೆ ನೀ ಕೆಲಸ ಹೆಂಗ್ ಆಗ್ತವ?
ಸರ್, ಕರೀರಿ ಸರ್.
ತಾಳ್ಮೆಯಿಂದ ಇರೋದ್ ಕಲಿ ಫಸ್ಟ್. ಅವ್ರು ಅವ್ರ
ಸಾಕು ಸರ್, ಆಯ್ತು ಸರ್,
ಅವ್ರ ಪೋಸ್ಟಿಂಗ್ ಏನಂತಲೇ ಅರ್ಥ ಆಗ್ತಿಲ್ಲ ನಿಮಗೆ.
ಯಾವ್ದೋ ಟೆನ್ಷನ್ ಏನೋ ಬಂದಿರ್ತಾರ, ಬಿಡ್ರಿ.
ಆಯ್ತು, ಮಾಡಿ ಸರ್, ಮಾಡಿ.
ಅಲ್ಲ, ಅವ್ರು ಇದ್ದು ಅದಕ್ಕೆ ಇವ್ರು ಹೇಳ್ತಿದಾರ ಆಗೋದಾಯ್ತು ಅಂತ ಹೇಳಿ ಸುಮ್ಮನೆ ಇರು.
ಪಬ್ಲಿಕ್ಕಿಗೆ
ನೀನ್ ಯಾಕೆ ಒಟ ಒಟ್
ಫಸ್ಟ್ ತಾಳ್ಮೆಯಿಂದ ತಾಳ್ಮೆಯಿಂದ ಇರು, ತಾಳ್ಮೆ ಕಳ್ಕೊಬೇಡ.
ಏ ಒಟ ಒಟ ಅಂತ ಇನ್ನ ಏನ
ಯಾಕೆ ತಾಳ್ಮೆ ಕಳ್ಕೊಂತಿ ನೀನು?
ಯಾವಾಗಾದ್ರೂ ಕೇಳಿ, ಸಾರ್ವಜನಿಕರಿಗೆ ತೊಂದರೆ.
ಸ್ವಲ್ಪ ಸಮಾಧಾನ ಇರು.
ನಾನು ಹೇಳೋದ್ ಕೇಳಲ್ಲ
ಯಾಕೆ ತಾಳ್ಮೆ ಕಳ್ಕೊಂತಿದ್ಯಾ? ಪೇಷನ್ಸ್ ಇರ್ಬೇಕು.
ನೀನ ಒಟ
ಒಬ್ಬ ಸಾರ್ವಜನಿಕ
ಏ ಸರ್, ಒಂದು ನಿಮಿಷ ಸರ್,
ಒಟ ಅಂತೀಯಪ್ಪ ಮನುಷ್ಯನ.
ಮಾತಾಡೋದು ಗೊತ್ತಿಲ್ಲ ನಿನಗೆ?
ಒಂದು ನಿಮಿಷ ಸರ್, ನಿಮ್ಮ ಹೆಸರು ಹೇಳ್ರಿ.
ಕಾಸಿಂ ಸಾಬ್ ಬಿಡು.
ಇಲ್ಲ, ಒಂದು ನಿಮಿಷ, ಇವ್ರ ಹೆಸರು ಅಲ್ಲ ಸರ್, ನಾವು ಚೆನ್ನಾಗೇ ಇದೀವಿ.
ಅಲ್ಲಲ್ಲ, ನೀವು ಕೂಡ ಸ್ವಲ್ಪ ಸಾರ್ವಜನಿಕರು ಸ್ವಲ್ಪ ಸಪರೇಟ್ ಮಾಡಿ, ಸಪೋರ್ಟ್ ಮಾಡು.
ಏಕವಚನದಲ್ಲಿ ಮಾತಾಡಿದ್ರೆ ಹೆಂಗೆ ಸರ್?
ಸಪ್ ಅಲ್ಲ, ನಾನು ಹಂಗೆಲ್ಲ ಮಾತಾಡ್ಬೇಡ, ಹಂಗೆಲ್ಲ
ಅನ್ಸ್ಕೊಳ್ಳೋದು ಹೆಂಗೆ? ಹೇ ಹೋಗ ನಿಂತ್ಕೊಳ್ಳೋ ಅಂತಾನೆ. ಯಾರು ಇವನು ಅನ್ನಕ್ಕೆ
ಹೋಗಂದು ದೇವರಾಣೆ ಅಂದ
ಮಾತಾಡ್ಬೇಡ, ತಪ್ಪದು.
ಅಂದಿದ್ದು ಅಂದಿದ್ದೆ ಹೇಳಾಗ ಏ ನಮಗೆ ನೋವ, ನಮಗೆ ನೋವ.
ಏನ ಅಂದಿನಪ್ಪ? ನೀವೇ ಸಾಕ್ಷಿ. ಅಂದಿರ ಅಂದಿರ ಹೋಗ ಅಂತ
ಕಾಸಿಂ ಸಾಬ್ ಸೋಡು ಸೋಡು, ನಾನು ಹೇಳ್ತೀನಿ ಬಿಡು.
ನೀನು ಅಲ್ಲಿ ಕುರ್ಚಿ ಮೇಲೆ ಕುಂತಿದ್ದಪ್ಪ ನೀನು. ಸರ್, ಇವ್ರ ಹೆಸರೇನು ಹೇಳ್ರಿ?
ಅಣ್ಣ ಅಣ್ಣ ಕಾಸಮಣ್ಣ,
ನಾನು ಬಿಡು, ಅವನು
ನೀನೊಬ್ಬ ಸ್ವಲ್ಪ ತಿನ್ನಪ್ಪ.
ಓ ಓಕೆ ಬಿಡೋಣ.
ನಿಮ್ಮ ನಿಮ್ಮ ಹೆಸರೇನು ಹೇಳ್ರಿ?
ವರ್ಕ್ ಟೆನ್ಷನ್ ಏನೋ ಮಾತಾಡಿರ್ತಾನೆ ಬಿಡು.
ನಿಮ್ಮ ಹೆಸರು ಹೇಳ್ರಿ. ಐ ಡಿ ಕಾರ್ಡ್ ಎಲ್ಲೈತೆ ನಿಮ್ಮದು ಸರ್?
ಇಲ್ಲ ಇಲ್ಲ ಇರ್ಲಿ ಕಾಸಿಂ ಸಾಬ್,
ನಿಮ್ದು I D card ಎಲ್ಲಿದೆ ಸರ್?
ಹಂಗೆಲ್ಲ ಇದೆ ಬಿಡು. ನಾನು ಹೇಳದ್ ಕೇಳ್ರಿ, ನಾನು ಹೇಳದ್ ಕೇಳ ಕಾಸಿಂ ಸಾಬ್, ನಾನು ಹೇಳ್ತಿಲ್ಲ, ಕೇಳದ್ ದಯವಿಟ್ಟು ಪ್ಲೀಸ್.
ನಿಮ್ದು I D ಇಲ್ಲ ಇಲ್ಲ ಇಲ್ಲ, ನಿಮ್ಮ I D card ಎಲ್ಲಿದೆ? ನಿಮ್ಮ I D card ಎಲ್ಲಿದೆ ಸರ್? ರಿಕ್ವೆಸ್ಟ್, ಕೈ ಮುಗಿತೀನಿ ನನಗೆ ಈಗ ಇಲ್ಲ. ನಿಮ್ಮ I D card ಎಲ್ಲಿದೆ?
ಯಾಕೆ ನೀನು ಅವಕಾಶ, ನೀ ಅವಶ್ಯಕತೆ ಇವೆಲ್ಲ ಪೇಷನ್ಸ್ ಯಾಕೆ ಕಳ್ಕೊಂತಿ?
ನಿಮ್ಮ I D card ಎಲ್ಲಿದೆ? ಇಲ್ಲಿ ಬನ್ನಿ ಒಂದು ನಿಮಿಷ. I D card ಎಲ್ಲಿದೆ ನಿಮ್ಮದು? ನಿಮ್ದು I D card ಎಲ್ಲಿದೆ?
ತಾಳ್ಮೆಯಿಂದ ಇರು, ತಾಳ್ಮೆಯಿಂದ ಇರು.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇ ಹೇಳ್ತಾ ಇಲ್ಲ. ಹೇಳಂಗಿಲ್ವಾ ನಿಮ್ಮ ಹೆಸರು ನೀವು?
ಅಲ್ಲ, ಫಸ್ಟ್ ಪೋಸ್ಟ್ ಏನ್ ಅಂತ ಕೇಳಂತಂತ ಹೇಳ್ತಿದ್ವಿ ಅವಾಗಿಂದ
ನಿಮ್ಮ ಹೆಸರು ಹೇಳಂಗಿಲ್ವಾ ನೀವು? ಸರ್, ಇವ್ರ ಸರ್ ಇವ್ರ ಹೆಸರು ಬಂದು ಇಲ್ಲಿ ಈಗ ಹೆಸರು ಹೇಳಿದ್ರೆ ಸರಿ
ನೋಡು, ಇದು ಇದು ನೋಡು, ಇದು ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿನಗೆ.
ಅಲ್ಲ ಅಯ್ಯಪ್ಪ, ಪೋಸ್ಟಿಂಗ್ ಏನು ಏನು
ಇದು ತಪ್ಪು ನೀ ಮಾಡ್ತಿರೋದು.
ರೀ. ನಿಮ್ಮ
ಎತ್ತ ಏ ಏನ್
ನೀನು ಸಾರ್ವಜನಿಕ ಸರಿಯಾಗಿ ಮಾತಾಡೋದ್
ಹೆಸರೇನು ಹೇಳ್ರಿ.
ಬ್ರೋಕರ ಏನ್ ಕತೆ ಇದೆ, ಸ್ವಲ್ಪ ಅರ್ಥ ಮಾಡ್ಕೋಬೇಕು
ಕಲಿ ಫಸ್ಟ್.
ನೀವೇನಿಲ್ಲಿ ಬ್ರೋಕರ್ ಕೆಲಸ ಮಾಡ್ತಿದ್ದೀರಾ?
ತಾನೆ.
ಬಂದು ನಿಮ್ಮ ಹೆಸರೇನು ಹೇಳ್ರಿ.
ಅಲ್ಲ ಬ್ರದರ್, ಅಲ್ಲ ಇವಾಗ ನಿಮ್ ಪೋಸ್ಟಿಂಗ್
ಸ್ವಲ್ಪ ಸೈಡ್
ನಿಮ್ಮ ಹೆಸರೇನು ಹೇಳ್ರಿ.
ಅಂತ ಏ ಏ ಒಂದ್ ನಿಮಿಷ ಕಾಶಿ ಸರ್, ನಿಮ್ ಪೋಸ್ಟಿಂಗ್ ಏನು
ಇರ್ಲಿ ಇರ್ಲಿ ಇರ್ಲಿ.
ಮಾತಾಡೋಣ ಇಲ್ಲ, ನಾನೇನೋ ಮಾತಾಡೇನಿ.
ಸರ್? ಏ ಏ ತಮ್ಮ ಒಂದ್ ನಿಮಿಷ ತಮ್ಮ.
ಏನಾಗಿದೆ? ಏನಾಗಿದೆ?
ಸರ್, ನಿಮ್ ಪೋಸ್ಟಿಂಗ್
ಏನ್ ಸರ್,
ಇದು ಒಬ್ಬರದು
ಏನು
ನಾವಿದ್ದಿಲ್ಲ,
ವೈಯಕ್ತಿಕ ಅಲ್ಲ, ಒಂದ್ ನಿಮಿಷ.
ಸರ್?
ನಾವಿದ್ದಿಲ್ಲ, ನಾವು ಬಂದಿಲ್ಲ.
ನಿಮ್ ಪೋಸ್ಟಿಂಗ್ ಏನು ಸರ್?
ಎಲ್ಲಾರ್ದು ಸಾರ್ವಜನಿಕರದು,
ಒಂದ್ ನಿಮಿಷ ಹೇಳ್ರಿ,
ನಾವು ಬೆಳಗ್ಗೆಯಿಂದ
ಎಲ್ಲಾರ್ದು
ನಿಮ್ ಪೋಸ್ಟಿಂಗ್ ಏನಿಲ್ಲಿ?
ನಿಂತ್ಕೊಂಡಿದ್ದು ನಿಜಾನ, ನಾವು ಬೆಳಗ್ಗೆಯಿಂದ ನಿಂತ್ಕೊಂಡಿದ್ದು
ಸಾರ್ವಜನಿಕರ ಸಮಸ್ಯೆ.
ನಿಮ್ ಪೋಸ್ಟಿಂಗ್ ಏನಿಲ್ಲಿ?
ನಿಜಾನ.
ಫಸ್ಟ್ ಅದ್ರ ಬಗ್ಗೆ ಮಾತಾಡ್ರಿ.
ಮತ್ತ ಅವರು
ಎಷ್ಟು ದಿನ ಆಯ್ತಪ್ಪ ನೀನ್ ಕೊಟ್ಟು?
ನಾನೊಂದ್ ನಾಲ್ಕೈದು ದಿನ ಆಯ್ತು,
ನೀನ್ ಹೇಳ ಅಲ್ಲ ನೀವು
ನಾಲ್ಕೈದು ದಿನ ಆಯ್ತು, ನಾನೇ ನೋಡ್ತಿದ್ದೀನಿ.
ಒಂದ್ ನಾಲ್ಕೈದು ದಿನ ಆಯ್ತು ನಾನು ಬೆಳಗ್ಗೆಯಿಂದ ನಿಂತ್ಕೊಂಡಿದ್ದೆ.
ಅಲ್ಲ ಇವ್ರು ಪೋಸ್ಟಿಂಗ್ ಇಲ್ಲ ಅಂತಂದ್ರೆ ಯಾರು
ಊರ್ ಯಾವ್ದು?
ಮತ್ತೆ ಬರ್ಲಿಲ್ಲ.
ನಿಮ್ಮ ಊರ್ ಯಾವ್ದು?
ಬಂದ್ರ ಬರ್ತಾರ ಇವ್ರು?
ನಾನು ಹೇಳ್ತೇನೆ ನಿನಗೆ,
ಹಿರಾಳು
ಇದೇ ಹೇಳು, ಎಷ್ಟು ದಿನ ಬರ್ಬೇಕು?
ಪಬ್ಲಿಕ್ಕಿಗೆ ಬೆಳಿಗ್ಗೆ ಬಾ, ನಾಳೆ ಬಾ ಅನ್ಬೇಡ.
ಅಲ್ಲ ಸರ್, ಇವತ್ತಾಗತ್ತಾ ಆಗಲ್ಲ ಅಂತ ಹೇಳ್ಬಿಡ್ರಿ, ಇಲ್ಲ ಅಂದ್ರೆ ಮುಂದೆ ಅಂತ ಹೇಳ್ಬಿಡ್ರಿ.
ಒಂದು ಒಂದು ಅಪ್ಲಿಕೇಶನ್ ತಗೊಂಡ್ಮೇಲೆ ಹ್ಮ್ ನೇರವಾಗಿ ಹೇಳ್ರಿ, ತಪ್ಪಿಲ್ಲ.
ಸರ್ ಒಂದ್ ನಿಮಿಷ
ಬಟ್ ಇದನ್ನ ಸಾಧ್ಯ ಇದು ಮಾಡಬೇಡ್ರಿ.
ನಾನೇನ ಏನ್ ತಪ್ಪು ಮಾತಾಡೇನಿ?
ಬ್ರದರ್, ಬ್ರದರ್ ನಿಮ್ ಪೋಸ್ಟಿಂಗ್ ಏನು ನನಗೆ ಫಸ್ಟ್
ಸ್ವಲ್ಪ
ಇನ್ನ ಇನ್ನೊಂದು
ಹೇಳ್ರಿ.
ಸರ್.
ಇನ್ನೊಂದು ಇವ್ರೆ
ಇವಾಗ ಅವ್ರು
ಓಕೆ ಓಕೆ
ಪೋಸ್ಟಿಂಗ್ ಹೇಳಿ ಸರ್, ಅವ್ರ ಪೋಸ್ಟಿಂಗ್ ಎಷ್ಟು ಕೈ ಮುಗಿತೀನಿ ಸರ್.
ಇಲ್ಲಿ ಕೇಳಿ, ಆಲ್ರೆಡಿ ಇವರು already
ಇಲ್ಲ
S D S D ಇದಾರೆ.
ಆಲ್ರೆಡಿ ಆಫೀಸ್ನಲ್ಲಿ ಇದ್ದಾರೆ ತಾನೆ?
ಅಲ್ಲ, ಅವ್ರ ಹೆಸರು ಹೇಳಿ. ಅಲ್ಲ, ಅವ್ರು ಹೇಳಿ.
S D
ಆ I D
I
S D
card ತೋರಿಸಿ.
D card ನಿಮ್ದು I D card
record keeper
ಇಲ್ಲ ಸರ್, ನಾವು ಬಿಡೋಲ್ಲ. ನಾವು ಏಕವಚನದಲ್ಲಿ
ಅಲ್ಲ
ಮೊನ್ನೆ ಅಂತಂದ್ರೆ ಮತ್ತೆ
ಮಾತಾಡ್ತೀವಿ.
ಕಾಸಿಂ ಸಾಬ್, ನಾನು ಹೇಳೋದ ಪೂರ್ತಿ ಕೇಳ್ತೀಯಾ?
ಏನ್ ಗಾಂಡಗಳು ಮಾತಾಡ್ತೀರಿ?
ನಿಮ್ಮ ಹೆಸರು ಹೇಳ್ರಿ.
ಪಾಪ ಅಲ್ಲ, ವರ್ಕ್ ಟೆನ್ಷನ್ ಏನೋ ಮಾತಾಡ್ತಾನೆ ಬಿಡು, ಹೋಗ್ಲಿ ಬಿಡು, ದೊಡ್ಡದ್
ಅಲ್ಲ, ಗಾಂಡಗಳು ಮಾತಾಡ್ಬಾರ್ದು,
ಯಜಮಾನ್ರೆ, ನಿಮಗೆ
ಮಾಡೋದು ಯಾಕೆ
ಸ್ವಲ್ಪ ಅರ್ಥ ಮಾಡ್ಕೋ.
ಲೇ ಅನ್ನ ನಿಮ್ಗೆ ಹೆಂಗ್ ನೋವು ಆಯ್ತು, ನಮಗೆ ಹಂಗೆ ಆಗ್ತತೆ.
ಬಿಸಿ ರಕ್ತ ಇರ್ಬೇಕು.
ವರ್ಕ್ ಟೆನ್ಷನ್ ಏನೋ ಮಾತಾಡಿರ್ತಾನೆ ಬಿಡಪ್ಪ.
ನೀವು ರೈತರಾಗಿ ನೀವು ನಮಗೆ ಇದು ಮಾಡ್ಬೇಕು.
ಅಲ್ಲ, ನಮ್ಗೂ ಕೂಡ ಬಿಸಿ ರಕ್ತ ಐತೆ, ಸ್ವಲ್ಪ
ಈಗ ಅಣ್ಣ
ಅವನಿಗೆ ಪಬ್ಲಿಕ್ ಪಬ್ಲಿಕ್
ಆಲೋಚನೆ ಮಾಡು.
ಅಣ್ಣ ಓಕೆ.
ಜಾಸ್ತಿ ಇದ್ರೆ ವರ್ಕ್ ಟೆನ್ಷನ್ ಮಾತಾಡಿರ್ತಾರೆ ಬಿಡ್ರಿ, ಏನಾಗಲ್ಲ.
ಓಕೆ.
ಏನ್ ಸರ್,
ಅಲ್ಲ ಸರ್, ಏಪ ಪೋಸ್ಟ್
ಪಬ್ಲಿಕ್ ಜಾಸ್ತಿ ಆಗ್ಯಾರೆ,
ನಾನು ಒಂದೇ
ಸರ್
ಸರ್, ರೆಡಿ ಮಾಡಿವಿ, ಸ್ವಲ್ಪ
ಹೊಡೆದೋದ್ರೆ ಪಬ್ಲಿಕ್ ಇದ್ದಂಗೆ ನಡೀತಾ? ಒಂದೇ ಹೊಡೆದೋದ್ರೆ ಒಂದೇ ಹೊಡೆದ್ರೆ ನಡೆಯುತ್ತಾ
ವರ್ಕ್ ವರ್ಕ್ ಟೆನ್ಷನ್ ಮಾತಾಡಿರ್ತಾನೆ ಹೋಗ.
ಸರ್.
ಪಬ್ಲಿಕ್?